ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ಲಾರಿ, ಟೆಂಪೋಗಳಿಗೆ ಅವಕಾಶ ಮಾಡಿಕೊಡಲು ಕೆಲ್ಲಂಬಳ್ಳಿ ಸೋಮನಾಯಕ ಆಗ್ರಹ. ತಾಲೂಕಿನ ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ಲಾರಿ, ಟೆಂಪೋಗಳಿಗೆ ಅವಕಾಶ ಮಾಡಿಕೊಡಬೇಕು ಎಂದು ಬಿಜೆಪಿ ಮುಖಂಡ ಕೆಲ್ಲಂಬಳ್ಳಿ ಸೋಮನಾಯಕ ಒತ್ತಾಯಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮೇಮುತ್ತಯ್ಯ ಬೆವರೇಜ್ ಲಿಮಿಟೆಡ್ ಕಂಪನಿಯವರು ಚಾಮರಾಜನಗರ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಖಾನೆ ತೆರೆದಿದ್ದು, ಸುಮಾರು ನೂರು ಹೆಚ್ಚು ಲಾರಿಗಳು ಬೇರೆ ಕಡೆಗಳಿಗೆ ಚಾಮರಾಜನಗರದಿಂದ ಈ ಕಾರ್ಖಾನೆಯಲ್ಲಿ ದಿನನಿತ್ಯ ಲೋಡ್ ಸಾಗಾಟ ಮಾಡುತ್ತಿವೆ. ಇದರಿಂದ ಸ್ಥಳೀಯ ಲಾರಿ ಮಾಲೀಕರಿಗೆ ಅನ್ಯಾಯವಾಗಿದೆ. ಖಾಸಗಿ ಸಂಸ್ಥೆಗಳ ಮೂಲಕ ಸಾಲ ಮಾಡಿ ಲಾರಿ, ಟೆಂಪೋ ಖರೀದಿಸಿರುವ ಲಾರಿ, ಟೆಂಪೋ ಮಾಲೀಕರಿಗೆ ತುಂಬಾ ತೊಂದರೆಯಲ್ಲಿ ಸಿಲುಕಿದ್ದಾರೆ. ಜಿಲ್ಲಾಧಿಕಾರಿಗಳು ಚಾಮರಾಜನಗರ ಲೋಕಲ್ ಲಾರಿ ಮತ್ತು ಟೆಂಪೋ ಮಾಲೀಕರ ಸಂಘ ಪದಾಧಿಕಾರಿಗಳ ಸಭೆ ಕರೆದು ಚರ್ಚಿಸಿ ಕೈಗಾರಿಕಾ ಪ್ರದೇಶದಲ್ಲಿ ಅವಕಾಶ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಇಂತಹ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿಲ್ಲ ಎಂದು ದೂರಿದರು. ಪ್ರತಿಭಟನೆಗೆ ಸಂಪೂರ್ಣ ಬೆಂಬಲ. ಚಾಮರಾಜನಗರ ಲೋಕಲ್ ಲಾರಿ ಮತ್ತು ಟೆಂಪೋ ಮಾಲೀಕರು ನಾಳೆ ನಡೆಸುವ ಪ್ರತಿಭಟನೆಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಲ್ ಲಾರಿ ಮತ್ತು ಟೆಂಪೋ ಮಾಲೀಕರ ಸಂಘ ಉಪಾಧ್ಯಕ್ಷ ನಜೀರ್ ಖಾನ್, ಕಾರ್ಯದರ್ಶಿ ಡಿಕೆ ಇರ್ಷಾದ್, ಜಮೀವುಲ್ಲಾ, ರಫೀವುಲ್ಲಾ ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower Tv, ಚಾಮರಾಜನಗರ.
ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈಗ ಚಾಮರಾಜನಗರದಲ್ಲಿ ಲಾರಿಗಳ ಮಾಲೀಕರ ಸಂಘ ಮತ್ತು ಲಾರಿ ಟೆಂಪೋ ಮಾಲೀಕರ ಸಂಘ ಎಲ್ಲರೂ ಒಟ್ಟಾಗಿ ಸೇರಿ ಚಾಮರಾಜನಗರದ ಹಿತದೃಷ್ಟಿಯಿಂದ ಒಟ್ಟಾಗಿ ಸೇರಿ ಈ ನಾಳೆ ಒಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಾರೆ. ಈ ಪ್ರತಿಭಟನೆ ಹಮ್ಮಿಕೊಂಡಿರೋದಕ್ಕೆ ನನ್ನ ಬೆಂಬಲ ಪೂರ್ಣ ಇರುತ್ತೆ. ಅದಾಗಿ ಏನಾಗಿದೆ ಅಂತಂದರೆ, ಕೈಗಾರಿಕಾ ಇಂಡಸ್ಟ್ರಿಯಲ್ಲಾಗಿ ಚಾಮರಾಜನಗರ ಜಿಲ್ಲೆಗೆ ಆಗಿದ್ದು ಚಾಮರಾಜನಗರ ಜಿಲ್ಲೆಯವರಿಗೆ ಪ್ರಾತಿನಿಧ್ಯ ಇಲ್ಲ ಅಂತಂದರೆ ಇದು ವಿಷಾದನೀಯ. ಇದಕ್ಕೆ ಮಾನ್ಯ ಸಂಬಂಧಪಟ್ಟಂಥ ಸಚಿವರು ಕೂಡಲೇ ಆ ಯಾರು ಅವರದ್ದು ಏನು ಕೈಗಾರಿಕಾ ಇಂಡಸ್ಟ್ರಿಯಲ್ಲೂ ಫ್ಯಾಕ್ಟ್ರಿಯ ಮಾಲೀಕರುಗಳಿದ್ದಾರೆ, ಅವ್ರು ಏನು ಯೂನಿಯನ್ ಮಾಡ್ಕೊಂಡಿದ್ದಾರೆ, ಅವ್ರ ಯೂನಿಯನ್ಗೆ ಈಗ ಕೂಡಲೇ ಗೈಡ್ಲೈನ್ಸ್ ಕೊಡಬೇಕು. ನೀವು ಲೋಕಲ್ ಆಗಿರೋರಿಗೆ ಮೊದಲನೇ ಪ್ರಾತಿನಿಧ್ಯ, ಲಾರಿ ಮಾಲೀಕರಿಗೆ ಮಾಲೀಕರಿಗೆ ಅವಕಾಶ ಮಾಡಿಕೊಡ್ಬೇಕು. ಚಾಮರಾಜನಗರದಲ್ಲಿ ಎಲ್ಲಿ ಲಾರಿಗಳಿವೆ ಆ ಲಾರಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು. ಚಾಮರಾಜನಗರದ ಲಾರಿ ಇಲ್ಲ ಅಂತಂತಂದರೆ ಇಲ್ಲಿರೋರೇ ಏನೋ ವ್ಯವಸ್ಥೆ ಮಾಡಿ ಕೊಡ್ತಾರೆ ಅವ್ರಿಗೆ, ಬಟ್ ಅಂಥ ಅವಕಾಶಗಳಿವೆ. ಬಟ್ ನಮ್ಮವರು ಭಿಕ್ಷೆ ಎತ್ತೋದು, ಎಲ್ಲಿಂದ ಬಂದು ಮೋಜು ಮಾಡೋದು, ಅದು ಸರಿಯಾದ್ದಲ್ಲ ಅಂತೇಳಿ ವಿರೋಧಿಸ್ತೀನಿ. ಬಟ್ ಕೂಡಲೇ ಉಸ್ತುವಾರಿ ಮಂತ್ರಿಗಳು ಸಹ ಇವನ್ನೆಲ್ಲ ಗಮನ ಹರಿಸೋದೇ ಇಲ್ಲ. ಎಲ್ಲೋ ಕೂತ್ಕೊಂಡು ಕೂತ್ಕೊಂಡು ಹೇಳೋದಲ್ಲ.
ಇನ್ ಇಂಥ ಸಮಸ್ಯೆ, ಲೋಕಲ್ ಸಮಸ್ಯೆಗಳನ್ನ ಬಗೆಹರಿಸಲಿ ಅಂತ ಒಬ್ಬ ಉಸ್ತುವಾರಿ ಮಂತ್ರಿಗಳನ್ನ ಮಾಡಿರೋದು ಇಲ್ಲಿ. ಅದರಿಂದ ಏನಾದ್ರು ಇವರು ನಾಳೆ ಕೂಡಲೇ ಅವ್ರಿಗೆ ಗೈಡ್ಲೈನ್ಸ್ ಮಾಡಿ ಇವ ನಮ್ಮ ಲಾರಿ ಮಾಲೀಕರುಗಳಿಗೆ ಅವಕಾಶ ಮಾಡಿಕೊಟ್ಟು, ಲೋಕಲ್ನವ್ರು ಬದುಕಕ್ಕೆ ಅವಕಾಶ ಮಾಡಿಕೊಟ್ಟು, ಅವ್ರ ಲೋನ್ಗಳು ಬಾನ್ಗಳು ಕಟ್ಟಕ್ಕಾಗದೆ ಚಿಂತಾಜನಕ ಆಗಿದೆ. ನಮ್ಮಲ್ಲವರೇ ಇವತ್ತಿನ ಪರಿಸ್ಥಿತಿಲಿ ಎಲ್ಲ ಲಾರಿಗಳು ಇಟ್ಕೊಂಡು, ನಮ್ಮಲ್ಲೇ ಸಾವಿರಾರು ಲಾರಿಗಳು ಇಟ್ಕೊಂಡು ನಾವು ಭಿಕ್ಷೆ ಎತ್ತೀವಿ ಅಂತಂತಂದ್ರೆ ಚಾಮರಾಜನಗರದಲ್ಲಿ ನಾವು ಹುಟ್ಟಿದ್ದೇನು ಪಾಪ ಮಾಡಿದೆವು ನಾವು. ಅದರಿಂದ ನಾವು ಕೂಡಲೇ ಹೇಳ್ತಾ ಇದ್ದೀನಿ, ಚಾ ಫ್ಯಾಕ್ಟ್ರಿ ಮಾಲೀಕರುಗಳು ನಮ್ಮ ನಮ್ಮ ಯೂನಿಯನ್ ಅವ್ರು ಕರೆದು ನಮ್ಮ ಯೂನಿಯನ್ ಅವ್ರ ಮುಖಾಂತರ ಲಾರಿಗಳನ್ನ ತಗೋಬೇಕು. ಲಾರಿಗಳನ್ನೇನಾದ್ರು ತಗೊಳ್ಳಿಲ್ಲ ಅಂತಂತಂದ್ರೆ ನಾವು ನಿಮ್ಮ ಫ್ಯಾಕ್ಟ್ರಿ ಒಳಗೆ ಯಾವುದೇ ಲಾರಿ ಬರ್ದಿದ್ದಂಗೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾಳೆ ಏನು ಪ್ರತಿಭಟನೆ ನಡೀತದೆ, ಆ ಪ್ರತಿಭಟನೆಗೆ ಪೂರ್ಣ ಪೂರ್ಣ ಬೆಂಬಲ ನಮ್ದಿದೆ ಅಂತಂತೇಳಿ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂಥ ಎಸ್ ಪಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಇವರು ಕೂಡಲೇ ಇವ್ರುಗಳನ್ನ ಕರೆದು ಬಂದೋಬಸ್ತ್ ಮಾಡಬೇಕು. ಈಗಾಗಲೇ ಇವ್ರು ಮನವಿ ಕೊಟ್ಟು ಸುಮಾರು ತಿಂಗಳಾನ್ಗಟ್ಲೆ ಆಗಿದ್ರು ಸಹ ಇವತ್ತವರೆಗೂ ಇವ್ರಿಗೆ ಇವ್ರ ಇವ್ರ ಪರಿಗಣನೆ ತಗೊಂಡಿಲ್ಲ ಅಂತಂತಂದ್ರೆ ಆಡಳಿತ ವ್ಯಾಪ್ತಿ ಹೆಂಗಿದೆ ಚಾಮರಾಜನಗರದಲ್ಲಿ ಅಂತ ಅನ್ನೋದು ಎದ್ದು ತೋರ್ತಾ ಇದೆ. ಅದರಿಂದ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ನಮ್ಮೂರಲ್ಲಿ ಬದುಕಬೇಕು. ಆಮೇಲೆ ಅದಾದ್ಮೇಲೆ ಕಾರ್ಮಿಕರು ಸಹ ಇಲ್ಲಿ ಅವ್ರನ್ನ ಲೋಕಲ್ನವ್ರನ್ನ ಕಾರ್ಮಿಕರುಗಳು ತಗೋಬೇಕು. ಕಾರ್ಮಿಕರುಗಳು ತಗೊಂಡಿಲ್ಲ. ಯಾವುದೋ ರಾಜ್ಯದಿಂದ ಆಂಧ್ರ ಪ್ರದೇಶ್, ಬಿಹಾರ್ ಬಿಹಾರ್ನಿಂದೆಲ್ಲ ಕರ್ಕೊಂಬಂದು ಕೆಲಸ ಮಾಡಿಸ್ತಾರೆ. ನಮ್ಮವ್ರು ಎಲ್ಲಿಗೆ ಹೋಗೋದಾದ್ರೆ ನಮ್ಮವ್ರ ನಮ್ಮವ್ರನ್ನ ಎಲ್ಲಿಗಾರ ಹೋಗಕ್ಕೆ ಅವಕಾಶ ಮಾಡ್ಕೊಡಿ ಹಂಗಾರೆ ಸರ್ಕಾರದವರು. ನಮ್ಮವ್ರನ್ನ ಎಲ್ಲಾರು ಬೇರೆ ರಾಜ್ಯಗಳಿಗೆ ಹೋಗ ಹೊರ ರಾಜ್ಯಗಳಿಗೆ ಹೋಗಕ್ಕೆ ಅವಕಾಶ ಮಾಡ್ಕೊಡಿ ಹಂಗಾದ್ರೆ ನೀವು ಅಂತ ನಾನು ಹೇಳ್ತಾ, ಇನ್ನು ನಾಳೆ ಏನು ಹತ್ತುವರೆ ಹನ್ನೊಂದು ಗಂಟೆಗೆ ನಾವು ಸ್ಟ್ರೈಕ್ ಇಟ್ಕೊಂಡಿದ್ದೀವಿ. ಆ ಸ್ಟ್ರೈಕ್ ಇಟ್ಕೊಂಡಿದ್ದಾರೆ ಅವರು, ಅವ್ರದ್ದು ಪೂರ್ಣ ಬೆಂಬಲ ಕೊಡ್ತೀವಿ ಅಂತೇಳಿ ನಾನು ನಿಮ್ಮ ಮೂಲಕ ತಿಳಿಸ್ತೇನೆ. ಕೆಲ.